ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳನ್ನು ನೀಡ್ತಾ ಇರ್ತೀವಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿ ಅದ್ರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ಮಾತ್ರ ನಾವು ಹಾಕುವಂಥ ವಿಡಿಯೋಸ್ ಏನಿದಾವೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ Morarji ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕ್ರೈಸ್ ವತಿಯಿಂದ ಪ್ರತಿ ವರ್ಷವೂ ಕೂಡ ಕಾಲ್ಫಾರ್ಮ್ ಮಾಡ್ತಾರೆ, ಅಂದರೆ ಅಧಿಸೂಚನೆಯನ್ನು ಮಾಡ್ತಾರೆ. ಇದರ ಒಂದು ಹೊಣೆಯನ್ನು KA ಅವರು ಹೊತ್ತಿರ್ತಾರೆ. ಅಂತಂದರೆ ಅಧಿಸೂಚನೆಯನ್ನು KA ಅವರು ಹೊರಡಿಸಿ ಅಪ್ ಟು ಸೆಲೆಕ್ಷನ್ ಪ್ರೋಸೆಸ್ವರೆಗೂ, ಅಂದರೆ ಆಯ್ಕೆ ಹಂಚಿಕೆ ಪಟ್ಟಿಯವರೆಗೂ ಕೂಡ ಏನು ಮಾಡ್ತಾರೆ ಅಂತಂದರೆ ಬಿಡುಗಡೆಯನ್ನು ಮಾಡುವಂಥದ್ದು. ಈ ಒಂದು ಅಧಿಸೂಚನೆ ಸ್ನೇಹಿತರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಜನವರಿ ಮಂತಲ್ಲಿ ಹೊರಡಿಸುವಂಥದ್ದು. ಪ್ರತಿ ವರ್ಷವೂ ಕೂಡ ನೀವು ನೋಡ್ಬೋದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ನೋಡಿ ಸ್ನೇಹಿತರೆ, ಈ ವರ್ಷ 12/1/2025ರಂದು ಅಧಿಸೂಚನೆಯನ್ನು ಹೊರಡಿಸಿ 29/1/2025ರವರೆಗೂ ಕೂಡ ಅಪ್ಲಿಕೇಶನ್ ಹಾಕಲಿಕ್ಕೆ ಕಾಲಾವಕಾಶವನ್ನು ಮಾಡಿಕೊಟ್ಟಿದ್ರು. ಇದು ಯಾವುದೇ ಒಂದು ಸೈಬರ್ ಮುಖಾಂತರ ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಬರೋದಿಲ್ಲ. ಹತ್ತಿರದಲ್ಲಿರುವಂತಹ Morarji ವಸತಿ ಶಾಲೆಗಳ ಏನಿರುತ್ತೆ ಅಲ್ಲಿ Morarji ವಸತಿ ಶಾಲೆಗಳೇನಿರ್ತಾವೆ ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಹಾಕಬೇಕಾಗ್ತದೆ, ಓಕೆನಾ? ಅಥವಾ ನಿಮ್ಮ ಸಂಬಂಧಪಟ್ಟ ಸ್ಕೂಲಲ್ಲಿ ಇರ್ತಾರಲ್ವಾ, ಅಂದರೆ ನೀವು ಆ ಮಗು ಓದ್ತಾರಂಥ ಸ್ಕೂಲಲ್ಲಿರುವಂಥ ಹೆಡ್ ಮಾಸ್ಟರ್ ಆಗಿರ್ಬೋದು ಅಥವಾ ಟೀಚರ್ಸ್ ಆಗಿರ್ಬೋದು, ಅವ್ರೇನು ಮಾಡ್ತಾರೆ ಹತ್ತಿರದಲ್ಲಿರುವಂತಹ Morarji ವಸತಿ ಶಾಲೆಗಳಿಗೆ ಹೋಗಿ ಅಲ್ಲಿ ಈ ವಿದ್ಯಾರ್ಥಿಗಳದ್ದೆಲ್ಲ ಡಾಟಾವನ್ನು ಕಲೆಕ್ಟ್ ಮಾಡ್ಕೊಂಡು, ಅಂದರೆ ಅವರ ಒಂದು ಬಯೋಡಾಟಾನೆಲ್ಲ ಕಲೆಕ್ಟ್ ಮಾಡಿಕೊಂಡು ಏನು ಮಾಡ್ತಾರೆ ಅಲ್ಲಿ ಹೋಗಿ ಅಪ್ಲಿಕೇಶನನ್ನು ಹಾಕಿ ಬರುವಂಥದ್ದು, ಓಕೆನಾ? ಸೊ ಈ ರೀತಿಯಾಗಿ ಪ್ರೋಸೆಸ್ ಅಪ್ಲಿಕೇಶನ್ ಹಾಕೋದಿರುತ್ತದೆ. ಇದು ಜನವರಿಗೆ ಕಾಲ್ಫಾರ್ಮ್ ಆಗುತ್ತೆ, ಅಂದರೆ ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಅಲ್ಲಿ ಮಾಹಿತಿ ಬುಲೆಟಿನ್ ಪುಸ್ತಕವನ್ನು ಕೂಡ ಬಿಡ್ತಾರೆ ಅಂತ ಅಂತಂದ್ರೆ ಅದೇನಂತಂದ್ರೆ ಮಾಹಿತಿ ಪುಸ್ತಕ ಅಂದರೆ Morarji ವಸತಿ ಶಾಲೆಗಳ ಯಾವ ರೀತಿ ಆಯ್ಕೆ ಮಾನದಂಡಗಳು ಇರ್ತಾವ, ಆಮೇಲೆ ಅದರ ಒಂದು ಸೆಲೆಕ್ಷನ್ ಪ್ರೋಸೆಸ್ ಯಾವ ರೀತಿಯಾಗಿರ್ತದೆ, ಮತ್ತು ಪ್ರಥಮ ಒಂದು ಆಯ್ಕೆ ಪಟ್ಟಿ, ದ್ವಿತೀಯ ಒಂದು ಆಯ್ಕೆ ಪಟ್ಟಿ, ತೃತೀಯ ಒಂದು ಆಯ್ಕೆ ಪಟ್ಟಿ ಯಾವ್ಯಾವ ದಿನಾಂಕಗಳಲ್ಲಿ ಬಿಡ್ತಾರೆ ಅನ್ನೋದ್ರ ಬಗ್ಗೆ ಅದನ್ನು ಒಳಗೊಂಡಿರ್ತದೆ. ಈ ರೀತಿಯಾಗಿ ಏನು ಮಾಡ್ತಾರೆ ಅಂತಂದರೆ ಸೆಲೆಕ್ಷನ್ ಪ್ರೋಸೆಸ್ಸನ್ನು ಮಾಡ್ತಾರೆ. ಅಪ್ ಟು ಆಗಸ್ಟ್ವರೆಗೂ ಕೂಡ ನಡೆಯುವಂಥದ್ದು. ಈ ಸರಿ ನಾಲ್ಕನೇ ಲೀಸ್ಟನ್ನು ಬಿಟ್ಟಿದ್ದಾರೆ, ನೋಡೋಣ ಸ್ನೇಹಿತರೆ, ಓಕೆನಾ? ನಿಮ್ಗೆ ಏನಾದರೂ ತರಗತಿ ಬೇಕಾದರೆ ಕಮೆಂಟ್ ಸೆಕ್ಷನ್ ಬಾಕ್ಸ್ ಮೂಲಕ ತಿಳಿಸಿ ಸ್ನೇಹಿತರೆ. Morarji ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಆಧಾರಿತವಾಗಿ ನಮ್ಮ ಚಾನಲ್ ಮುಖಾಂತರ ನಿಮಗೆ ತರಗತಿಗಳನ್ನು ಮಾಡಿಕೊಡ್ತೀವಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡಿರಿ. ನಾವು ಹಾಕುವಂಥ ವಿಡಿಯೋಸ್ ಏನಿದಾವೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ ಸ್ನೇಹಿತರೆ. ಇದಿಷ್ಟು ಮಾಹಿತಿ ಆಗಿರುವಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.